ಹಾಯ್ ಎಲ್ಲರಿಗೂ ನಮಸ್ಕಾರ, ಅಭಿರುಚಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿ ಗುರೆಳ್ಳು ಚಟ್ನಿನ ಮಾಡ್ತಾಯಿದ್ದೀನಿ. ಸೊ ಶೇಂಗಾ ಚಟ್ನಿ ಜೊತೆ ಗುರೆಳ್ಳು ಚಟ್ನಿ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಸಂಕ್ರಮಣ ಹಬ್ಬದಲ್ಲಿ ಗುರೆಳ್ಳು ಚಟ್ನಿನ ತುಂಬಾ ಬಳಸ್ತಾರೆ. ಸೊ ಇದನ್ನು ಬಳಸೋದ್ರಿಂದ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ. ಸೊ ಗುರೆಳ್ಳು ಚಟ್ನಿನ ಮಾಡಲು ಬೇಕಾಗುವ ಸಾಮಗ್ರಿಗಳು ಮತ್ತು ವಿಧಾನವನ್ನು ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. 250 ಗ್ರಾಮ್ನಷ್ಟು ನಾನು ಗುರಳನ್ನು ಸ್ವಚ್ಛ ಮಾಡಿ ತಗೊಂಡಿದ್ದೀನಿ. ಒಂದು ಬಾಳಿಗೆಗೆ ನಾವು ಈ ಗುರಳನ್ನು ಹಾಕಿ ಚೆನ್ನಾಗಿ ಹುರಿಬೇಕಾಗತ್ತೆ. ಅರಳು ಬರುವವರೆಗೂ ಹುರಿಬೇಕಾ ಇವನು. ಎಷ್ಟು ಚೆನ್ನಾಗಿ ನೀವು ಹುರಿತೀರೋ ಅಷ್ಟು ಚೆನ್ನಾಗಿ ಚಟ್ನಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಚಟಪಟ ಅಂತ ಸೌಂಡ್ ಬರಬೇಕು, ಆವರೆಗೂ ಹುರಿಬೇಕು ಇವನ್ನ. ಈ ಗುರೆಳ್ಳು ಚಟ್ನಿ ಕೊಬ್ಬಿನಾಂಶ ಇರೋದ್ರಿಂದ ದೇಹಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಇದು ಉತ್ತರ ಕರ್ನಾಟಕ ಸ್ಪೆಷಲಾಗಿ ಚಟ್ನಿ. ಇದನ್ನು ಗ್ರೇವಿ ಸಲುವಾಗಿ ನಾವು ಚಟ್ನಿಯನ್ನು ರೆಡಿ ಮಾಡ್ತೀವಿ. ಇವಾಗ ಈ ಒಂದು ಪ್ಲೇಟಿಗೆ ನಾನು ತೆಗೆದಿದ್ದೀನಿ. ಸೊ ಆರಲು ಬಿಡಬೇಕು ಈ ಗುರೆಳ್ಳನ್ನು. ಆರಿದೆ ಇವಾಗ. ಇದಕ್ಕೆ ನಾನು ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ ರುಚಿಗೆ ಅನುಸಾರವಾಗಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಒಂದು ಮಿಕ್ಸಿ ಪಾತ್ರೆಗೆ ನಾವು ಅರ್ಧ ಭಾಗನಷ್ಟು ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಮಿಕ್ಸಿ ಮಾಡಿದ ನಂತರ ತುಂಬ ತುಂಬಿಕೊಂಡು ಬಿಡುತ್ತೆ. ಅರ್ಧ ಭಾಗ ಹಾಕಿದರೆ ಮಾತ್ರ ಚೆನ್ನಾಗಿ ಪೇಸ್ಟ್ ಆಗತ್ತೆ. ಇವಾಗ ಸಣ್ಣ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ಸೊ ಈ ಥರ ಆಗಿರತ್ತೆ. ಒಮ್ಮೆ ನಾವು ಹಾಕಿದರೆ ತುಂಬ್ಕೊಂಡು ಬಿಡತ್ತೆ. ಸೊ ಚಟ್ನಿ ಅಷ್ಟೊಂದು ಚೆನ್ನಾಗಾಗಲ್ಲ. ಒಂದು ಪ್ಲೇಟಿಗೆ ನಾನು ತೆಗಿತಾ ಇದ್ದೀನಿ. ಇವಾಗ ಉಳಿದಿರೋದನ್ನು ಕೂಡ ಹಾಕ್ತಾಯಿದ್ದೀನಿ.
ಇವಾಗ ಇದು ಕೂಡ ಚೆನ್ನಾಗಿ ಸಣ್ಣವಾಗಿದೆ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೊ ಇದನ್ನು ನಾವು ಬದನೆಕಾಯಿ ಎಣ್ಣೆಗಾಯಿ ಆಗಲಿ ಯಾವುದೇ ಎಣ್ಣೆಗಾಯಿಗೆ ಯೂಸ್ ಮಾಡ್ತೀವಿ. ಸೊ ರೊಟ್ಟೆಯಲ್ಲೂ ಕೂಡ ಚಟ್ನಿನ ಬಡಿಸಿ ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರತ್ತೆ. ಸೊ ದೇಹಕ್ಕೂ ಕೂಡ ತುಂಬಾ ಒಳ್ಳೆಯದು. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್. ಒಂದು ಡಬ್ಬಿಗೆ ನಾವು ಸರ್ವ್ ಮಾಡಿ ಇಟ್ಟರೆ ಸೊ ತಿಂಗಳುಗಟ್ಲೆನೂ ಇವನ್ನ ಯೂಸ್ ಮಾಡ್ಕೊಳ್ಬೋದು. ಗುರೆಳ್ಳು ಚಟ್ನಿ ರೆಡಿಯಾಗಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇದುವರೆಗೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.